ಈಗ ಸದ್ಯಕ್ಕೆ ಸಿನಿಮಾಗಳನ್ನು ಮಾಡುವಂಥದ್ದಾದರೆ ಯಾವ ರೀತಿ ಪಾತ್ರಗಳನ್ನು Amulya ಅವರು ಒಪ್ಕೋಬೋದು? ಕತೆಗಳನ್ನು ಕೇಳ್ತಾ ಇದ್ರಿ, ಒಂದಿಷ್ಟು ಮಾತಾಡ್ತಾ ಇದ್ರಿ, ಒಳ್ಳೆ ಪಾತ್ರ ಬಂದರೆ ಮಾಡುವಂಥ ಪ್ಲ್ಯಾನ್ ಇದೆ ಅಂತ. ಸೊ ಹಾಗಾಗಿ
ಡೆಫಿನೆಟ್ಲಿ ನಾನು ಅವತ್ತಿಂದನೂ ಅದೇ ಹೇಳ್ತಾರೆ, ಒಳ್ಳೆ ಪಾತ್ರ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ. Because ನಾನು ಅದೇ ಹೇಳ್ತಿರೋದು, ನನ್ಗೆ ಸಿನ್ಮಾನೇ ನನ್ಗೆ ಒಂದು ಸ್ವಲ್ಪ ಒಂದು 6 ಇಯರ್ಸ್ 7 ಇಯರ್ಸ್ ಅಷ್ಟೇ ಮಗು ಇದ್ದಾಗಿಂದ ಸಿನಿಮಾ ನೋಡಿಲ್ಲ. ಅದಾದಮೇಲೆ ಪ್ರತಿ ವರ್ಷ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ, ಆಮೇಲೆ ಹೀರೋಯಿನ್ ಆದಮೇಲೆ ಸಿನಿಮಾನೇ ನೋಡ್ಕೊಂಡು ಬಂದಿರೋದು. ನನಗೆ ಇದು ಬಿಟ್ಟರು ನಾರ್ಮಲ್ ನ್ಯೂಸ್ ಪೇಪರ್ ಓದು ಅಂದರೂ ನಾನು ಓದಲ್ಲ, ನಾನು ಬರೀ ಸಿನಿಮಾ ಪೇಪರೇ ಓದೋದು. ಸೊ ಅಂದರೆ ನಾನು ಇಡೀ ಅರ್ಧ ಜೀವನ ಇದರಲ್ಲೇ ಕಳೆದ್ಬಿಟ್ಟಿದ್ದೀನಿ, ಇನ್ನೂ ಅರ್ಧ ಜೀವನನೂ ಇದರಲ್ಲೇ ಕಳೀತೀನಿ. ಇದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ ನಾನು.
ಅದೇ ನಿಮ್ಮ ಈಗ ಸದ್ಯಕ್ಕೆ ಸಿನಿಮಾಗಳನ್ನು ಮಾಡುವಂಥದ್ದಾದರೆ ಯಾವ ರೀತಿ ಪಾತ್ರಗಳನ್ನು Amulya ಅವರು ಒಪ್ಕೋಬೋದು? ಕತೆಗಳನ್ನು ಕೇಳ್ತಾ ಇದ್ರಿ, ಒಂದಿಷ್ಟು ಮಾತಾಡ್ತಾ ಇದ್ರಿ, ಒಳ್ಳೆ ಪಾತ್ರ ಬಂದರೆ ಮಾಡುವಂಥ ಪ್ಲ್ಯಾನ್ ಇದೆ ಅಂತ. ಸೊ ಹಾಗಾಗಿ
ಡೆಫಿನೆಟ್ಲಿ ನಾನು ಅವತ್ತಿಂದನೂ ಅದೇ ಹೇಳ್ತಾರೆ, ಒಳ್ಳೆ ಪಾತ್ರ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ. Because ನಾನು ಅದೇ ಹೇಳ್ತಿರೋದು, ನನ್ಗೆ ಸಿನ್ಮಾನೇ ನನ್ಗೆ ಒಂದು ಸ್ವಲ್ಪ ಒಂದು 6 ಇಯರ್ಸ್ 7 ಇಯರ್ಸ್ ಅಷ್ಟೇ ಮಗು ಇದ್ದಾಗಿಂದ ಸಿನಿಮಾ ನೋಡಿಲ್ಲ. ಅದಾದಮೇಲೆ ಪ್ರತಿ ವರ್ಷ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ, ಆಮೇಲೆ ಹೀರೋಯಿನ್ ಆದಮೇಲೆ ಸಿನಿಮಾನೇ ನೋಡ್ಕೊಂಡು ಬಂದಿರೋದು. ನನಗೆ ಇದು ಬಿಟ್ಟರು ನಾರ್ಮಲ್ ನ್ಯೂಸ್ ಪೇಪರ್ ಓದು ಅಂದರೂ ನಾನು ಓದಲ್ಲ, ನಾನು ಬರೀ ಸಿನಿಮಾ ಪೇಪರೇ ಓದೋದು. ಸೊ ಅಂದರೆ ನಾನು ಇಡೀ ಅರ್ಧ ಜೀವನ ಇದರಲ್ಲೇ ಕಳೆದ್ಬಿಟ್ಟಿದ್ದೀನಿ, ಇನ್ನೂ ಅರ್ಧ ಜೀವನನೂ ಇದರಲ್ಲೇ ಕಳೀತೀನಿ. ಇದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ ನಾನು.
ಅದೇ ನಿಮ್ಮ ಈಗ ಸದ್ಯಕ್ಕೆ ಸಿನಿಮಾಗಳನ್ನು ಮಾಡುವಂಥದ್ದಾದರೆ ಯಾವ ರೀತಿ ಪಾತ್ರಗಳನ್ನು Amulya ಅವರು ಒಪ್ಕೋಬೋದು? ಕತೆಗಳನ್ನು ಕೇಳ್ತಾ ಇದ್ರಿ, ಒಂದಿಷ್ಟು ಮಾತಾಡ್ತಾ ಇದ್ರಿ, ಒಳ್ಳೆ ಪಾತ್ರ ಬಂದರೆ ಮಾಡುವಂಥ ಪ್ಲ್ಯಾನ್ ಇದೆ ಅಂತ. ಸೊ ಹಾಗಾಗಿ
ಡೆಫಿನೆಟ್ಲಿ ನಾನು ಅವತ್ತಿಂದನೂ ಅದೇ ಹೇಳ್ತಾರೆ, ಒಳ್ಳೆ ಪಾತ್ರ ಬಂದರೆ ಡೆಫಿನೆಟಾಗಿ ಮಾಡ್ತೀನಿ. Because ನಾನು ಅದೇ ಹೇಳ್ತಿರೋದು, ನನ್ಗೆ ಸಿನ್ಮಾನೇ ನನ್ಗೆ ಒಂದು ಸ್ವಲ್ಪ ಒಂದು 6 ಇಯರ್ಸ್ 7 ಇಯರ್ಸ್ ಅಷ್ಟೇ ಮಗು ಇದ್ದಾಗಿಂದ ಸಿನಿಮಾ ನೋಡಿಲ್ಲ. ಅದಾದಮೇಲೆ ಪ್ರತಿ ವರ್ಷ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ, ಆಮೇಲೆ ಹೀರೋಯಿನ್ ಆದಮೇಲೆ ಸಿನಿಮಾನೇ ನೋಡ್ಕೊಂಡು ಬಂದಿರೋದು. ನನಗೆ ಇದು ಬಿಟ್ಟರು ನಾರ್ಮಲ್ ನ್ಯೂಸ್ ಪೇಪರ್ ಓದು ಅಂದರೂ ನಾನು ಓದಲ್ಲ, ನಾನು ಬರೀ ಸಿನಿಮಾ ಪೇಪರೇ ಓದೋದು. ಸೊ ಅಂದರೆ ನಾನು ಇಡೀ ಅರ್ಧ ಜೀವನ ಇದರಲ್ಲೇ ಕಳೆದ್ಬಿಟ್ಟಿದ್ದೀನಿ, ಇನ್ನೂ ಅರ್ಧ ಜೀವನನೂ ಇದರಲ್ಲೇ ಕಳೀತೀನಿ. ಇದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ ನಾನು.
ಅದೇ ನಿಮ್ಮ.